Hi guys, welcome back to my YouTube channel, that is Swapna's tutorial. So ನೀವೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇವತ್ತು ನಾನು 3rd Sem BComನ ಕನ್ನಡ ಸಬ್ಜೆಕ್ಟ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಸೊ ಅದರಲ್ಲಿ ಒಂದು ಲೆಸನ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಯಾವುದು ಅಂದರೆ ಸಮಗ್ರ ಕೃಷಿ ರೈತ ಮಹಿಳೆ ಸಾಧನೆ ಅಂತ ಹೇಳಿ. ಸೊ ಈ ಒಂದು ಲೆಸನ್ನ ನಾನು ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಇದು ತುಂಬ ಚೆನ್ನಾಗಿದೆ. ಅಂದರೆ ಈ ಒಂದು ಲೆಸನಲ್ಲಿ ನಾವು ಏನು ತಿಳ್ಕೊಬೋದು ಅಂದರೆ, ಮಹಿಳೆಯರು ಬರೀ, ತುಂಬ ಜನ ಅಂದ್ಕೊಂಡಿದ್ದಾರಲ್ಲ, ಮಹಿಳೆಯರು ಬರೀ ಅಡುಗೆ ಮನೆಗೆ ಸೀಮಿತ, ಅವರಿಗೆ ಬೇರೆ ಎಲ್ಲೂ ಸಾಧನೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಒಂದಷ್ಟು ಜನ ಅಂದ್ಕೊಂಡಿರ್ತಾರೆ ಅಲ್ವಾ? ಸೊ ಅಂಥ ಜನಕ್ಕೆ ಇಲ್ಲೊಬ್ಬರು ಮಹಿಳೆ, ಇವ್ರ ಹೆಸರು ಸೌಭಾಗ್ಯ ಅಂತ ಹೇಳಿ. ಸೊ ಇವರು ಕೃಷಿ ಇಲಾಖೆಯಲ್ಲಿ ತುಂಬ ದೊಡ್ಡ ಸಾಧನೆ ಮಾಡಿ ಎಷ್ಟೋ ಜನ ಹೆಣ್ಮಕ್ಳಿಗೆ ಮಾದರಿಯಾಗಿದ್ದಾರೆ, ಓಕೆನಾ? ಈ ಒಂದು ಲೆಸನ್ ಬಗ್ಗೆ ನಾವು ಇವಾಗ ಡೀಟೇಲ್ ಆಗಿ ತಿಳಿತಾ ಹೋಗೋಣ. ಜಸ್ಟ್ ನಾನು ಹಿನ್ನೆಲೆಯನ್ನು ಹೇಳಿದಷ್ಟೇ. ಇವಾಗ ನಾವು ಡೀಟೇಲ್ ಆಗಿ ತಿಳಿತಾ ಹೋಗೋದಾದರೆ, ಸೊ ಸೌಭಾಗ್ಯ ಅನ್ನೋರು ಕುದೂರು ಹೋಬಳಿ ಮಳಿಗುಂಟೆ ಗ್ರಾಮದವರು, ಓಕೆನಾ? ಇವರು ಬ್ಯಾಂಗ್ಳೂರಲ್ಲಿ ಹುಟ್ಟಿ ಅಲ್ಲೇ ಬೆಳೆದು ಅಲ್ಲೇ ಓದುತ್ತಾರೆ. ಓದಿದ ಮೇಲೆ ಅವ್ರಿಗೆ ಮದುವೆ ಆಗೋದು ಯಾರನ್ನ ಅಂದರೆ, ಅವರು ರೈತನ ಮದುವೆ ಆಗ್ತಾರೆ, ಓಕೆನಾ? ರೈತನ ವಿವಾಹ ಆಗಿ ಬಂದಮೇಲೆ ಇವರು ಬೇಸಾಯದಲ್ಲೇ ಮಾದರಿಯಾಗಿರ್ತಾರೆ, ಓಕೆನಾ? ಸೊ ಅಂದರೆ ಏನಿವಾಗ ಇವರು ಫಸ್ಟು ನೀವು ನೋಡೋದಾದರೆ, ಇವಾಗ ಬ್ಯಾಂಗ್ಳೂರಲ್ಲೇ ಹುಟ್ಟಿ ಅಲ್ಲೇ ಬೆಳೆದು ಅಲ್ಲಿನ ವಾತಾವರಣಕ್ಕೆ ಸೆಟ್ ಆದಮೇಲೆ ಇವಾಗ ಹಳ್ಳಿಗೆ ಬಂದು ಹಳ್ಳಿ ಕೆಲಸಗಳನ್ನ ಮಾಡಿಕೊಂಡು ಒಂದು ಕೃಷಿಯಲ್ಲಿ ಸಾಧನೆ ಮಾಡಿದ್ದಾರೆ ಅಂದರೆ ಅವ್ರು ಎಷ್ಟು ಗ್ರೇಟ್ ಅಲ್ವಾ? ಸೊ ಇವಾಗ ನೋಡ್ಬೋದು ನೀವು, ಇವ್ರಿಗೆ ಸೌಭಾಗ್ಯ ಅನ್ನೋರಿಗೆ 5 ಎಕರೆ ಜಮೀನಿರುತ್ತೆ, ಓಕೆನಾ? ಇವ್ರಿಗೆ ತುಂಬ ಅಂದರೆ ತುಂಬ ಕೃಷಿ ಬಗ್ಗೆ ಅವ್ರಿಗೆ ತುಂಬ ಆಸಕ್ತಿ ಇರುತ್ತೆ. ಸೊ ಅದಕ್ಕೆ ಇವ್ರು ಏನು ಮಾಡ್ತಾರೆ ಅಂದರೆ, ಅವ್ರ ಹತ್ರ ಇದ್ದಂಥ 5 ಎಕರೆ ಜಮೀನಲ್ಲಿ ಕೃಷಿ ರಿಲೇಟೆಡ್ ಏನಾದ್ರು ಮಾಡೋಣ ಅಂತ ಹೇಳಿ ಅವ್ರೇನು ಮಾಡ್ತಾರೆ, ಆ ಒಂದು 5 ಎಕರೆ ಜಮೀನಲ್ಲೇ ರೇಷ್ಮೆ, ಜೇನು, ಮೀನು, ಕುರಿ, ಕೋಳಿ, ಹಸು, ಮೇಕೆ ಇದನ್ನೆಲ್ಲ ಸಾಗಾಣಿಕೆ ಮಾಡ್ತಿರ್ತಾರೆ. ಇದಲ್ಲದೆ ಅಡಿಕೆ, ತೆಂಗು, ಮಾವು, ಹುಣಸೆ, ರಾಗಿ, ಅಲಸಂಡೆ, ಕೊಬ್ಬರಿ, ಬದನೆಕಾಯಿ, ಟೊಮೊಟೊ, ಸೌತೆಕಾಯಿ ಇದನ್ನೆಲ್ಲ ಬೆಳೀತಿರ್ತಾರೆ, ಓಕೆನಾ? 5 ಎಕರೆ ಜಮೀನಲ್ಲೇ ಅವರು ಇಷ್ಟೆಲ್ಲ ಮಾಡ್ತಿರ್ತಾರೆ. ಹಾಗೆ ಇದ್ರ ಜೊತೆಗೆ ಬರೀ ಸೊಪ್ಪು ಅಥವಾ ಹಸು ಮೇಕೆಗಳನ್ನ ಸಾಕೋದು ಮಾತ್ರ ಅಲ್ಲ, ಇದ್ರ ಜೊತೆಗೆ ಹೂಗಳನ್ನೂ ಕೂಡ ಬೆಳೆಸಿದ್ದಾರೆ. ಯಾವ್ಯಾವ ಹೂವು ಅಂದರೆ ಸೇವಂತಿಗೆ, ಚೆಂಡು ಹೂವು, ಬಟನ್ಸು, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು, ಆ್ಯಪಲ್ಲು, ಕಿತ್ತಳೆ, ಸಪೋಟ, ದಾಳಿಂಬೆ, ನೇರಳೆ, ನುಗ್ಗೆ, ಸೀತಾಫಲ ಇದನ್ನೆಲ್ಲ ಕೂಡ ಅವ್ರ ಹತ್ರ ಇದ್ದಂತಹ 5 ಎಕರೆ ಜಮೀನಲ್ಲೇ ಬೆಳೀತಿದ್ರು, ಓಕೆನಾ? ಅಷ್ಟು ಅವ್ರಿಗೆ ಅಷ್ಟು ಕೃಷಿ ಅಂದರೆ ಅವ್ರಿಗೆ ತುಂಬ ಅಂದರೆ ತುಂಬ ಅಚ್ಚುಮೆಚ್ಚಾಗಿರುತ್ತೆ. ಸೊ ಅದಕ್ಕೆ ಅವ್ರ ಲೈಫ್ನ ಕಂಪ್ಲೀಟಾಗಿ ಅವರು ಮದುವೆ ಆಗಿ ಬಂದಮೇಲೆ ಕಂಪ್ಲೀಟ್ ಲೈಫ್ನ ಅವರು ಈ ಒಂದು ಕೃಷಿ ಇಲಾಖೆಯಲ್ಲೇ, ಅಂದರೆ ಕೃಷಿ ರಿಲೇಟೆಡೇ ಏನಾದ್ರು ಸಾಧನೆ ಮಾಡಬೇಕು ಅಂತ ಹೇಳಿ ಈ ರೀತಿ ಎಷ್ಟೋ ನಾನಾ ರೀತಿಯ ಬೆಳೆಗಳನ್ನೆಲ್ಲ ಬೆಳೀತಿರ್ತಾರೆ, ಓಕೆನಾ? ಹಾಗೆ ಇವಾಗ ನಿಮ್ಗೆ ಗೊತ್ತಿದೆ, ಸೊ ಸ್ವಲ್ಪ ಗಿಡಗಳಿಗೆ ಜಾಸ್ತಿ ಗಾಳಿಗಳು ಬೇಕಾಗಿರಲ್ಲ, ಓಕೆನಾ? ಗಾಳಿ ಒಂದೊಂದು ಗಿಡ, ಚಿಕ್ಕ ಚಿಕ್ಕ ಗಿಡಗಳಿಗೆ ಜಾಸ್ತಿ ಗಾಳಿ ಬೀಸಿದಷ್ಟು ಅದು ಮುರಿದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಏನು ಮಾಡಿದ್ದಾರೆ ಅಂದರೆ, ಯಾವ್ಯಾವ ಗಿಡಗಳಿಗೆ ಒಂದು ಗಾಳಿ ಅನ್ನೋದು ಅಷ್ಟು ನೆಸೆಸರಿ ಇರಲ್ವೋ ಆ ಗಿಡಗಳಿಗೆ ವಿಂಡ್ ಬ್ಲಾಕ್ ಸುರಕ್ಷತೆಯನ್ನು ಕೈಗೊಂಡಿದ್ದಾರೆ, ಓಕೆನಾ? ಅಂದರೆ ಇದರಿಂದ ಏನಾಗುತ್ತೆ ಅಂದರೆ ಗಾಳಿನ ನಿಯಂತ್ರಣ ಮಾಡ್ಬೋದು, ಓಕೆನಾ? ಈ ಒಂದು ಅಪ್ಲೈ ಮಾಡೋದ್ರಿಂದ ಗಾಳಿ ಅನ್ನೋದನ್ನ ಕಂಟ್ರೋಲ್ ಮಾಡ್ಬೋದು, ಓಕೆನಾ? ಸೊ ಹಾಗೆ ಇವ್ರಿಗೆ ವಿವಿಧ ದೇಶಗಳ ಕೃಷಿ ಬಗ್ಗೆ ಅಧ್ಯಯನ ಮಾಡಬೇಕು ಅಂತ ಹೇಳಿ ತುಂಬ ಆಸೆ ಇರುತ್ತೆ ಈ ಒಂದು ಸೌಭಾಗ್ಯ ಅವ್ರಿಗೆ. ಸೊ ಅದಕ್ಕೆ ಇವ್ರು ಹೇಳ್ತಾರೆ ಏನು ಅಂದರೆ, ಕೃಷಿ ಇಲಾಖೆಯವ್ರು ಏನಾದರೂ ಸಹಕಾರ ಮಾಡಿದ್ರು ಅಂದರೆ ಆ ಒಂದು ವಿವಿಧ ದೇಶಗಳನ್ನ ಕೃಷಿನ ಅಧ್ಯಯನ ಮಾಡಿಕೊಂಡು ನಾವು ಅದನ್ನು ಅಡಾಪ್ಟ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಸಾವಿರಾರು ರೈತರಿಗೆ ಒಂದು ಮಾದರಿ ಆಗ್ತಾರೆ ಇವರು, ಓಕೆನಾ? ಸೌಭಾಗ್ಯ ಅವರು ಹೆಂಗೆ ಅಂದರೆ, ಇವಾಗ ಆ ಒಂದು ಹೊಸ ಪದ್ಧತಿಗಳನ್ನ ಅಥವಾ ವಿವಿಧ ದೇಶಗಳನ್ನ ಪದ್ಧತಿಗಳನ್ನ ಇವರು ಅಡಾಪ್ಟ್ ಮಾಡ್ಕೊಳ್ಳೋದ್ರಿಂದ ಹೇಗೆ ನಾವು ಇನ್ನೂ ಒಂದು ಆ ಟೆಕ್ನಾಲಜಿ ಅಪ್ಗ್ರೇಡ್ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ಇನ್ನೂ ಬೆಳೆಗಳಿಗೆ ಒಂದು ಕೀಟಗಳಾಗಿರ್ಬೋದು, ಅಥವಾ ಅದನ್ನು ಇನ್ಫೆಕ್ಷನ್ಗಾಗಿರ್ಬೋದು, ಏನೇನೋ ಆಗ್ತಿರುತ್ತಲ್ಲ ಅದನ್ನೆಲ್ಲ ರೆಡ್ಯೂಸ್ ಮಾಡೋದು, ಅದನ್ನೆಲ್ಲ ತಿಳ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ತುಂಬ ಜನ ರೈತರಿಗೆ ಇವರು ಇವಾಗ ಇವ್ರು ಅಡಾಪ್ಟ್ ಮಾಡಿದ ತಕ್ಷಣ ಬೇರೆಯವರು ಕೂಡ ಅಡಾಪ್ಟ್ ಮಾಡ್ತಾರೆ ಅಲ್ವಾ? ಸೊ ಹಾಗೆ ಎಲ್ಲರೂ ಅಡಾಪ್ಟ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಇವರು ಒಂದು ಮಾದರಿ ಆಗ್ತಾರೆ, ಹಾಗೆ ತುಂಬ ಜನಕ್ಕೆ ಕೆಲಸ ಕೊಡ್ಬೋದು ಇವರು, ಓಕೆನಾ? ಅದಕ್ಕೆ ಇವರು ವಿವಿಧ ದೇಶಗಳ ಕೃಷಿ ಅದ್ರ ಬಗ್ಗೆ ತಿಳ್ಕೋಬೇಕು ಅಥವಾ ಅದ್ರ ಬಗ್ಗೆ ಅಧ್ಯಯನ ಮಾಡಬೇಕು ಅಂತ ಹೇಳಿ ಇವರಿಗೆ ತುಂಬ ಇಷ್ಟ ಇರುತ್ತೆ, ಓಕೆನಾ? ಹಾಗೆ ಇವರು ಬೆಳೆದಂತಹ ಬೆಳೆಗಳನ್ನ, ಈಗ ಎಕ್ಸಾಂಪಲ್ ತರಕಾರಿ ಆಗಿರ್ಬೋದು, ಹೂವುಗಳನ್ನಾಗಿರ್ಬೋದು, ಅದನ್ನೆಲ್ಲ ಇವರು ಬ್ಯಾಂಗ್ಳೂರು, ನೆಲಮಂಗ್ಲ, ತುಮಕೂರು ಈ ಭಾಗಗಳಲ್ಲಿ ಮಾರಾಟ ಮಾಡ್ತಿದ್ರು, ಓಕೆನಾ? ಹಾಗೆ ಇವ್ರು ಯೂಸ್ ಮಾಡಿದಂಥ ಒಂದು ಗೊಬ್ಬರ ಆಗಿರ್ಬೋದು, ಹಾಗೆ ಕೀಟ ನಿರ್ವಹಣೆ ಮಾಡ್ತಾರಲ್ಲ ಆ ಒಂದು ಇದಾಗಿರ್ಬೋದು, ಅದನ್ನೆಲ್ಲ ಯೂಸ್ ಮಾಡೋದ್ರಿಂದ ಇವ್ರ ಬೆಳೆಗೆ ತುಂಬ ಅಂದರೆ ತುಂಬ ಬೇಡಿಕೆ ಇತ್ತು. ಹೇಗೆ ಅಂದರೆ ತುಂಬ ಜನ ಇವಾಗ ಖರೀದಿ ಮಾಡಿಬಿಟ್ಟು ಬೇರೆಯವ್ರಿಗೆ ಮಾರ್ತಾರಲ್ಲ, ಅಂಥವರೆಲ್ಲ ಏನು ಮಾಡ್ತಿದ್ರು ಅಂದರೆ ಡೈರೆಕ್ಟು ಇವ್ರ ತೋಟನ ವಿಸಿಟ್ ಮಾಡಿ ಅಲ್ಲಿ ಒಂದು ಬೆಳೆಗಳನ್ನೆಲ್ಲ ತಗೊಂಡು ಆಮೇಲೆ ಅವರು ಬೇರೆ ಕಡೆ ಸಾಗಾಣಿಕೆ ಮಾಡಿಬಿಟ್ಟು ಅಲ್ಲಿ ಮಾರಾಟ ಮಾಡ್ತಿದ್ರು, ಓಕೆನಾ? ಈ ಥರ ಅವರು ಬೆಳೆದಂತಹ ಬೆಳೆಗಳಿಗೆ ತುಂಬ ಅಂದರೆ ತುಂಬ ಬೇಡಿಕೆಗಳಿದ್ವು, ಓಕೆನಾ? ಹಾಗೆ ಅಲ್ಲಿ ಒಂದು ಅವರಿದ್ದಂತಹ ಲೊಕ್ಯಾಲಿಟಿಯಲ್ಲಿ ತುಂಬ ತೆಂಗಿನ ಮರಗಳು ನಾಶ ಆಗ್ತಿತ್ತು. ಯಾಕೆ ಅಂದರೆ ಈ ಒಂದು ದುಂಬಿಗಳು ಬರುತ್ತಲ್ಲ, ದುಂಬಿಗಳು ಮರದಿಂದ ಮರಕ್ಕೆ ಹಾರಿ ಹಾರಿ ಅಲ್ಲಿ ಒಂದು ಗೂಡನ್ನೋದನ್ನ ಕಟ್ಕೊಂಡು ಆ ಒಂದು ದುಂಬಿಗಳ ಕಾಟದಿಂದ ತುಂಬ ತೆಂಗಿನ ಮರಗಳೆಲ್ಲ ನಾಶ ಆಗ್ತಿತ್ತು. ಸೊ ಅದಕ್ಕೆ ಇವರೇನು ಮಾಡಿದ್ರು ಅಂದರೆ, ಇಲ್ಲ ತೆಂಗಿನ ಮರಗಳೆಲ್ಲ ನಾಶ ಆಗಬಾರ್ದು ಅನ್ನೋ ಒಂದು ರೀಸನ್ಗೆ ಇವರು ಹೊಸ ಸಿಸ್ಟಮ್ ಅನ್ನೋದನ್ನ ಅಡಾಪ್ಟ್ ಮಾಡ್ಕೊಂಡ್ರು. ಯಾವುದು ಅಂದರೆ ಬಕೆಟ್ ಟ್ರಾಪ್ ಅಂತ ಹೇಳಿ, ಓಕೆನಾ? ಇದು ಬಂದ್ಬಿಟ್ಟು ವೈಜ್ಞಾನಿಕ ಒಂದು ಪದ್ಧತಿ. ಇದರಿಂದ ತೆಂಗಿನ ಮರಗಳಲ್ಲಿ ಏನು ದುಂಬಿಗಳಿದ್ವಲ್ಲ, ಆ್ಯಂಡ್ ದುಂಬಿಗಳ ಕಾಟದಿಂದ ತೆಂಗಿನ ಮರಗಳು ಏನು ನಾಶ ಆಗ್ತಿತ್ತಲ್ಲ, ಸೊ ಈ ಒಂದು ಪದ್ಧತಿಯಿಂದ ಅದೆಲ್ಲ ನಾಶ ಆಗೋದೆಲ್ಲ ಕಡಿಮೆ ಆಗಿ ಅವರು ಈ ಪದ್ಧತಿನ ಅಡಾಪ್ಟ್ ಮಾಡೋದ್ರಿಂದ ಇವರು ಯಶಸ್ವಿ ಆಗ್ತಾರೆ, ಓಕೆನಾ? ಹಾಗೆ ಇವ್ರಿಗೆ ನಾನು ಆಗಲೇ ಹೇಳ್ದಂಗೆ 5 ಎಕರೆ ಜಮೀನಿತ್ತಲ್ಲ, ಸೊ ಈ 5 ಎಕರೆ ಜಮೀನಲ್ಲಿ 3 ಕೊಳವೆ ಬಾವಿಗಳನ್ನ ಇವರು ತೆಗೆಸಿದ್ದಾರೆ, ಓಕೆನಾ? ಹಾಗೆ ಯಾವುದೆಲ್ಲ ಬೆಳೆಗಳು ಇವ್ರು ಬೆಳೀತಿದಾರೋ ಅದಕ್ಕೆಲ್ಲನೂ ಕೂಡ ಹನಿ ನೀರಾವರಿ ಸಿಸ್ಟಮ್ ಅನ್ನೋದನ್ನ ಅಡಾಪ್ಟ್ ಮಾಡಿಕೊಂಡು, ಹಾಗೆ ಉಳಿದಂತಹ ನೀರುಗಳಿಗೆ ಈ ಥರ ಬಾವಿಗಳನ್ನ ಕಟ್ಟೋದ್ರ ಮುಖಾಂತರನೋ ಅಥವಾ ಹಳ್ಳಗಳನ್ನ ಕಟ್ಟೋದ್ರಿಂದ ಅಲ್ಲಿ ನೀರನ್ನೆಲ್ಲ ಇವಾಗ ತುಂಬ ಎಕ್ಸ್ಟ್ರಾ ನೀರುಗಳಿರುತ್ತಲ್ಲ, ಎಕ್ಸ್ಟ್ರಾ ಇವಾಗ ಮೂರು ಬಾವಿಗಳಂದರೆ ಎಷ್ಟು, 5 ಎಕರೆ ಜಮೀನಲ್ಲಿ 3 ಬಾವಿ ಅಂದರೆ ಎಷ್ಟೊಂದು ನೀರು ಎಷ್ಟು ವೇಸ್ಟ್ ಆಗುತ್ತಲ್ಲ, ಆ ನೀರು ವೇಸ್ಟ್ ಆಗಬಾರ್ದು ಅನ್ನೋ ಒಂದು ರೀಸನ್ಗೆ ಈ ಥರ ಬಾವಿಗಳಿಗೆ ಅಥವಾ ಹಳ್ಳಗಳನ್ನ ತೋಡಿ ಅದರಲ್ಲಿ ನೀರನ್ನೋದನ್ನ ಸಂಗ್ರಹಣೆ ಮಾಡ್ತಿದ್ರು. ಹಾಗೆ ಅಲ್ಲಿ ಅವರು ನಾನು ಆಗಲೇ ಹೇಳ್ದಂಗೆ ಅವರು ಮೀನು ಮತ್ತು ಈ ಥರ ಹಸು ಸಾಗಾಣಿಕೆ ಎಲ್ಲದಕ್ಕೂ ನೀರು ಬೇಕೇ ಬೇಕಲ್ವ. ಸೊ ಅದಕ್ಕೆ ಅಂತಲೇ ಎಕ್ಸ್ಟ್ರಾ ಆಗಿರೋ ನೀರನ್ನೆಲ್ಲ ಈ ರೀತಿ ಅವರು ಸಂಗ್ರಹಣೆ ಮಾಡ್ತಿದ್ರು, ಓಕೆನಾ. ಇವರ ಒಂದು ಫ್ಯಾಮಿಲಿಯಲ್ಲಿ ಇವರ ಒಂದು ಪತಿ ಆಗಿರ್ಬೋದು, ಮಗ ಆಗಿರ್ಬೋದು, ಅವ್ರ ಪತಿಯ ಅಣ್ಣ ಆಗಿರ್ಬೋದು, ತಮ್ಮ, ಇವರೆಲ್ಲರೂ ಕೂಡ ಇವ್ರು ಬೆಳೆದಂತಹ ಬೆಳೆಗಳಿಗೆ ತುಂಬ ಸಾಥ್ ನೀಡ್ತಿದ್ರು. ಇವ್ರಿಗೆ ಕೃಷಿ ಅಂದರೆ ಅವಾಗಿಂದ ಇಷ್ಟ ಅಲ್ವಾ, ಸೊ ಅದಕ್ಕೆ ಇಷ್ಟೂ ಜನ ಕೂಡ ಇವ್ರಿಗೆ ಸಾಥ್ ಅನ್ನೋದನ್ನ ನೀಡ್ತಿದ್ರು. ಹಾಗೆ ಇವರ ಒಂದು ವಾರ್ಷಿಕ ಆದಾಯನ ನಾವು ನೋಡೋದಾದರೆ, ಅಂದರೆ ವಾರ್ಷಿಕ ಇನ್ಕಮ್ನ ನಾವು ನೋಡೋದಾದರೆ 20 ಲಕ್ಷಕ್ಕೂ ಹೆಚ್ಚು ಇನ್ಕಮ್ ಅನ್ನೋದನ್ನ ಇವರು ದುಡಿತಿದ್ದಾರೆ, ಓಕೆನಾ. ಇವ್ರಿಗೆ ಪ್ರಶಸ್ತಿಗಳು ತುಂಬ ತುಂಬ ಪ್ರಶಸ್ತಿಗಳು ಬಂದಿದೆ. ಯಾವ್ಯಾವೆಲ್ಲ ಪ್ರಶಸ್ತಿಗಳು ಬಂದಿದೆ ಅಂದರೆ ಸಾಗರ ಸಂಗಮ ಸಾಂಸ್ಕೃತಿಕ ಅಕಾಡೆಮಿಯಿಂದ ಪ್ರಶಸ್ತಿ ಅನ್ನೋದು ಸಿಕ್ಕಿದೆ. ನೆಕ್ಸ್ಟ್ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರಶಸ್ತಿ ಬಂದಿದೆ. ಆಯ್ದಕ್ಕಿ ಲಕ್ಕಮ್ಮ ರಾಜ್ಯ ಪ್ರಶಸ್ತಿ ಅನ್ನೋದನ್ನ ಇವ್ರಿಗೆ ಸಿಕ್ಕಿದೆ. ತಿಪ್ಪ ಸಂಗ್ರಹದಲ್ಲಿ ನಡೆದ ಜಿಲ್ಲಾ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ. ತಾಲೂಕು ಸ್ವತಂತ್ರ ಪ್ರಶಸ್ತಿ ಅನ್ನೋದು ಸಿಕ್ಕಿದೆ. ಹಾಗೆ ಪ್ರಗತಿಪರ ರೈತ ಮಹಿಳೆ ಅಂತಲೇ ಇವ್ರಿಗೊಂದು ಬಿರುದು ಅನ್ನೋದು ಸಿಕ್ಕಿದೆ. ಇದಲ್ಲದೆ ಇವ್ರಿಗೆ ತುಂಬ ಅಂದರೆ ತುಂಬ ಕಡೆಗಳಲ್ಲಿ ಪ್ರಶಸ್ತಿ ಅನ್ನೋದು ಸಿಕ್ಕಿದೆ. ಹಾಗೆ ತುಂಬ ಅವಾರ್ಡ್ ಫಂಕ್ಷನ್ಸ್ ಎಲ್ಲ ಮಾಡ್ತಾರಲ್ಲ ಅಲ್ಲಿ ಇಲ್ಲಿ, ಸೊ ಅಲ್ಲೆಲ್ಲ ಇವ್ರಿಗೆ ಪ್ರಶಸ್ತಿ ಅನ್ನೋದು ಸಿಕ್ಕಿದೆ. ಹಾಗೆ ಇವರು ಬರೀ ಕೃಷಿ ಮಾತ್ರ ಅಲ್ಲ, ಇವರು ಬರೀ ಕೃಷಿಯಲ್ಲಿ ಮಾತ್ರ ಇವರು ತೊಡಗಿಸ್ಕೊಂಡಿಲ್ಲ. ಇವ್ರಿಗೆ ಕೃಷಿ ಅಲ್ಲದೆ ಬೇರೆ ಕಡೆನೂ ಆಸಕ್ತಿ ಇತ್ತು. ಯಾವುದೇದು ಅಂದರೆ ಈಜು ಆಗಿರ್ಬೋದು, ಅಥವಾ ನಾಟಕಗಳಲ್ಲಾಗಿರ್ಬೋದು, ಅಥವಾ ಒಂದು ಕ್ರೀಡೆಯಲ್ಲಾಗಿರ್ಬೋದು. ಇದರಲ್ಲೆಲ್ಲ ಇವ್ರಿಗೆ ಒಂದು ತುಂಬ ಆಸಕ್ತಿ ಅನ್ನೋದು ಇವ್ರಿಗೆ ಜಾಸ್ತಿ ಇತ್ತು, ಓಕೆನಾ? ಸೊ ಇವ್ರು ಹಾಗೆ ಹೇಳ್ತಾರೆ ಏನು ಅಂದರೆ, ಈಗ ತುಂಬ ಜನ ಹೆಣ್ಮಕ್ಳು ಏನು ಮಾಡ್ತಿದ್ದಾರೆ ಅಂದರೆ, ಎಷ್ಟೊಂದು ಜನ ಲೈಕ್ ಬ್ಯೂಟಿಷಿಯನ್ಸ್ ಆಗಿರ್ಬೋದು, ಹಾಗೆ ಒಂದು ಫ್ಯಾಕ್ಟ್ರಿಗೆ ಹೋಗೋದಾಗಿರ್ಬೋದು, ಗಾರ್ಮೆಂಟ್ಸ್ಗೆ ಹೋಗೋದಾಗಿರ್ಬೋದು, ಅಲ್ಲಿಗೆಲ್ಲ ಹೋಗಿ ಒಂದು ತಿಂಗಳು ಸಂಬಳಕ್ಕೋಸ್ಕರ ಅವರು ತುಂಬ ಕಷ್ಟಪಡ್ತಾರೆ. ಅವರು ಇವರು ಹೇಳಿದ ಮಾತನ್ನೆಲ್ಲ ಕೇಳಿಸ್ಕೋಬೇಕು, ಹಾಗೆ ಅವ್ರು ಏನೇ ಎಷ್ಟೇ ಕೆಲಸ ಹೇಳಿದ್ರು ಕೂಡ ಮಾಡಬೇಕು. ಸೊ ಇದೆಲ್ಲ ತುಂಬ ಟೆನ್ಷನ್ಸ್ ಇರುತ್ತೆ. ಅದಕ್ಕೆ ಇವರು ಒಂದು ಪರಿಹಾರ ಕೊಟ್ಟಿದ್ದಾರೆ. ಏನು ಅಂದರೆ, ಈಗ ನೀವು ಎಲ್ಲೇ ಅವರು ಎಷ್ಟೊಂದು ಜನಕ್ಕೆ ಎಷ್ಟೇ ಕಡೆ ಹೋದರೂ ಕೂಡ ಸಂಬಳ ಸ್ವಲ್ಪ ಸಂಬಳ ಬರ್ತಿರುತ್ತೆ ಅಲ್ವಾ? ಸೊ ಅದಕ್ಕೆ ಇವ್ರು ಹೇಳ್ತಾರೆ ಏನು ಅಂದರೆ, ನಿಮ್ಮನ್ನು ನೀವು ಕೃಷಿಯಲ್ಲಿ ತೊಡಸ್ಕೊಂಡು ಹೊಸ ಹೊಸ ಒಂದು ಆಯೋಜನೆಗಳೇನಿದೆ, ಹೊಸ ಹೊಸದು ಏನ ನಾವು ಅಡಾಪ್ಟ್ ಮಾಡ್ಕೋಬೋದು, ಅಂದರೆ ಒಂದು ಬೆಳೆನ ನೀಟಾಗಿ ಬೆಳಿಬೇಕು ಅಂದರೆ ಏನೇನೆಲ್ಲ ನಾವು ಅಡಾಪ್ಟ್ ಮಾಡ್ಕೋಬೋದು ಅಂತ ಒಂದು ಟೆಕ್ನಿಕ್ಸ್ನೆಲ್ಲ ನೀವು ಅಡಾಪ್ಟ್ ಮಾಡಿಕೊಂಡು ನಿಮ್ಮ ಒಂದು ಜಮೀನೆಲ್ಲ ನೀವು ಬೆಳೆಯೋಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ, ನಿಮಗೆ ತಿಂಗ್ಳಿಗೇನೆ 20,000ದವರೆಗೂ ಲಾಭ ಸಿಗುತ್ತೆ ಅಂತ ಹೇಳ್ತಿದ್ದಾರೆ, ಓಕೆನಾ? ಇಲ್ಲಿ ಸೌಭಾಗ್ಯ ಅವರು. ಸೊ ಇವ್ರನ್ನ ನಾವು ಒಂದು ಮಾದರಿ ಅಂತಲೇ ಹೇಳಿ ತಿಳ್ಕೊಬೇಕು. ಯಾಕೆ ಅಂದರೆ ಅಷ್ಟು ಸಾಧನೆ ಅನ್ನೋದನ್ನ ಮಾಡಿದ್ದಾರೆ. ಇದು ರೈತರ ಕೆಲಸ ಸೀರಿಯಸ್ಲಿ ಸಾಮಾನ್ಯ ಅಲ್ಲ. ಯಾಕೆಂದರೆ ಇವನ್ ನಮ್ಮ ಡ್ಯಾಡಿ ಕೂಡ ರೈತರಾಗಿರೋ ರೀಸನಿಂದ ಅವರು ಹೊಲದಲ್ಲಿ ಕಷ್ಟಪಡೋದನ್ನ ನೋಡ್ತಿದ್ರೇ ಯಪ್ಪ ಇಷ್ಟೊಂದು ಕೆಲಸ ಇರುತ್ತೆ, ನಾವು ಒಂದು ತುತ್ತು ಅನ್ನ ತಿನ್ನೋದಕ್ಕೆ ನಮಗೆ ಅಷ್ಟು ಕೆಲಸ ಮಾಡಿ ಅವರ ಒಂದು ಪರಿಶ್ರಮ ಇಲ್ಲದೆ ನಮಗೆ ಒಂದು ತುತ್ತು ಅನ್ನ ನಮಗೆ ಆರಾಮ್ಸೆ ಸಿಗಲ್ಲ, ಓಕೆನಾ? ಸೊ ಅದಕ್ಕೆ ಎಷ್ಟು ಕಷ್ಟ ಅಂತ ನಮಗೂ ಗೊತ್ತಿದೆ. ಸೊ ಅದಕ್ಕೆ ಇವ್ರು ಅಂಥ ಕಷ್ಟದಲ್ಲಿ ಅಷ್ಟು ದೊಡ್ಡ ಸಾಧನೆ ಮಾಡಿದ್ದಾರೆ ಅಂದರೆ ತುಂಬ ಗ್ರೇಟೇ ಅನ್ಬೋದು, ಓಕೆನಾ? ಇಲ್ಲಿಗೆ ಈ ಒಂದು ಲೆಸನ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೇರೆ ಒಂದು ಲೆಸನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. So thank you guys, thanks for watching.